ವಾಹನ ಸವಾರರೇ ಎಚ್ಚರ ಎಚ್ಚರ ಎಚ್ಚರ. ಎಲೆಕ್ಟ್ರಾನಿಕ್ ಸಿಟಿಯಿಂದ ಸಿಲ್ಕ್ ಬೋರ್ಡ್ಗೆ ಸಂಪರ್ಕ ಕಲ್ಪಿಸುವಂತ ಈ ಒಂದು ಫ್ಲೈಓವರ್ ಮೇಲೆ ನೀವು ಸಂಚರಿಸಬೇಕಾದ್ರೆ ಒಂದಷ್ಟು ಎಚ್ಚರಿಕೆಯನ್ನ ತೆಗೆದುಕೊಂಡೇ ಸಂಚರಿಸಬೇಕಾಗತ್ತೆ. ಇಲ್ಲದಿದ್ದಲ್ಲಿ ನಿಮ್ಮ ಪ್ರಾಣಕ್ಕೆ ಕುತ್ತು ಬರೋದ್ರಲ್ಲಿ ಎರಡು ಮಾತಿಲ್ಲ. ವೇಗವಾಗಿ ವಾಹನಗಳು ಸಂಚರಿಸ್ತವೆ, ಅದು ಆಂಬ್ಯುಲೆನ್ಸ್ ಅನ್ನು ಕೂಡ ಹೊರತಾಗಿಲ್ಲ. ಇನ್ನು ಸಂಜೆ ಆಂಬ್ಯುಲೆನ್ಸ್ ಒಂದು ಪ್ರಾಣವನ್ನ ಉಳಿಸುವಂತ ಸಲುವಾಗಿ ವೇಗವಾಗಿ ಬರ್ತಾ ಇತ್ತು. ನಿಯಂತ್ರಣವನ್ನ ಕಳೆದುಕೊಂಡಂತ ಆಂಬ್ಯುಲೆನ್ಸ್ ಕಾರೊಂದಕ್ಕೆ ಡಿಕ್ಕಿ ಹೊಡೆದಿದೆ. ಮತ್ತೊಂದು ಪ್ರಾಣಕ್ಕೂ ಕೂಡ ಕುತ್ತು ತಂದಿಟ್ಟಿದೆ.
You can go and have a coffee or things like that. So I met Alcaraz there at the food counter, and I think I spoke. You can go and have a coffee or things like that. So I met Alcaraz there at the food counter, and I think I spoke.
ಈ ಒಂದು ಆಂಬ್ಯುಲೆನ್ಸ್ಗೆ ದಾರಿ ಬಿಡುವಂತ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ಈ ಒಂದು ಕಾರಿಗೆ ಡಿಕ್ಕಿ ಹೊಡೆದಂತ ಪರಿಣಾಮವಾಗಿ ಕಾರ್ನಲ್ಲಿದ್ದಂತವ್ರಿಗೂ ಕೂಡ ಗಂಭೀರವಾದಂತ ಗಾಯಗಳಾಗಿದೆ, ಕಾರು ಪಲ್ಟಿಯಾಗಿದೆ. ಈಗ ಈ ಒಂದು ಪ್ರಶ್ನೆ ಹೆಚ್ಚಾಗಿ ಕಾಡ್ತಾ ಇದೆ, ಆಂಬ್ಯುಲೆನ್ಸ್ಗಳಿಗೆ ಪ್ರತ್ಯೇಕವಾದಂತ ಲೇನ್ಗಳನ್ನ ನಿರ್ಮಾಣ ಮಾಡದ ಹೊರತು ಆಂಬ್ಯುಲೆನ್ಸ್ಗಳು ಕೂಡ ಸಂಚರಿಸೋದು ತುಂಬಾನೇ ಕಷ್ಟ. ಹೇಳಿ ಕೇಳಿ ಬೆಂಗಳೂರು ಇದೊಂದು ಟ್ರಾಫಿಕ್ ಸಿಟಿ ಆಗೋಗಿದೆ. ಹಾಗಾಗಿ ಜೀವಗಳನ್ನ ರಕ್ಷಿಸಿಕೊಳ್ಳೋದೇ ನಮಗೆ ಕಷ್ಟವಾಗಿದೆ. ಇನ್ನು ತೀವ್ರ ಆರೋಗ್ಯದ ಸಮಸ್ಯೆಯಲ್ಲಿರ್ತಕ್ಕಂಥವ್ರನ್ನ ಒಂದು ಆಸ್ಪತ್ರೆಯಿಂದ ಮತ್ತೊಂದು ಆಸ್ಪತ್ರೆಗೆ ಆಂಬ್ಯುಲೆನ್ಸ್ಗಳಲ್ಲಿ ಸಾಗಿಸುವಂತಹ ಸಂದರ್ಭದಲ್ಲಿ ಆ ಆಂಬ್ಯುಲೆನ್ಸ್ಗಳ ಡ್ರೈವರ್ಗಳು ಕೂಡ ವೇಗವಾಗಿ ಚಲಿಸ್ತಾರೆ. ಈ ಸಂದರ್ಭಗಳಲ್ಲಿ ಈ ರೀತಿ ಅಪಘಾತ ಆದ್ರೆ ಯಾರು ಹೊಣೆ? ಆಂಬ್ಯುಲೆನ್ಸ್ ಚಾಲಕನದ್ದೋ ಇಲ್ಲ ಹೆದ್ದಾರಿಗಳನ್ನ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ NHA ಅವ್ರದ? ಹಾಗಾಗಿ ನೀವು ಹೆದ್ದಾರಿಗಳಲ್ಲಿ ಸಂಚರಿಸುವಂತಹ ಸಂದರ್ಭಗಳಲ್ಲಿ ಒಂದಷ್ಟು ಎಚ್ಚರವನ್ನು ವಹಿಸಿ ಸಂಚರಿಸಬೇಕು ಎಂಬುದೇ ನಿಮ್ಮ Bloom TVಯ ಆಶಯ. ಇನ್ನು ಸಂಜೆ ನಡೆದಂತಹ ಒಂದು ಭಯಾನಕವಾದಂತಹ ಅಪಘಾತವನ್ನ ನೋಡ್ತಾ ಇದ್ರೆ ಎದೆ ಜಲ್ ಎನಿಸುತ್ತೆ.
You can go and have a coffee or things like that. So I met Alcaraz there at the food counter, and I think I spoke at the food counter, and I think I spoke to him. You can go and have a coffee or things like that. So I met Alcaraz there at the food counter, and I think I spoke at the food counter, and I think I spoke.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.